ನಾನು ಬೈ ಪ್ರೊಫೆಷನ್ನು IT. ನಮ್ಮ Basava Goshala ಚಾಲೂ ಮಾಡ್ಬೇಕಂದ್ರೆ ನನ್ನ ಮೇನ್ ಇನ್ಸ್ಪಿರೇಷನ್ ಯಾರಪ್ಪ? ನಮ್ಮ ತಂದೆ ತಾಯಿ. ನಮ್ಮ ತಂದೆಗೆ 89 ವರ್ಷ, ನಮ್ಮ ತಾಯಿ 70 ವರ್ಷ. ನಮ್ಮ Basava ಗೋಶಾಲೆಯಲ್ಲಿ 22 ಜನ ಇದ್ದೀವಿ. ನಾವು ಮುಂಜಾನೆ 4 ಗಂಟೆಗೆ ಹಾಲು ಕರೆಯಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಹಾಲು ಕರಿಯೋಕ್ಕಿಂತ ಮೊದಲಕ್ಕೆ ಏನು ಮಾಡ್ತೇವೆ ಅಂದರೆ ಮಿಲೆಟ್ ಬೇಸ್ಡ್ ಫೀಡ್ ಕೊಡ್ತೀವಿ, ಹಾಲು ಕರಿತೀವಿ. ಹಾಲು ಕರೆದು ಅದನ್ನು ಏನು ಮಾಡ್ತೀವಿ, ಅದನ್ನು ಹಾಲನ್ನ ಬಿಸಿ ಮಾಡಿ ಸಂಜೆ ಹೊತ್ತಿಗೆ ಹೆಪ್ಪ ಹಾಕ್ತೀವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮೊಸರು ಆಗ್ತದೆ. ಮೊಸರನ್ನು ಕಡಗೋಲಿಂದ ಕಡಿತೀವಿ. ಕಡಿದು ಬೆಣ್ಣೆ ಬರ್ತದೆ. ಆ ಬೆಣ್ಣಿಂದ ತುಪ್ಪವನ್ನು ಮಾಡ್ತೀವಿ. ತುಪ್ಪ ಮಾಡೋ ಮುಂದೆ ಓನ್ಲಿ ಎಡಿಷನ್ ನಾವೇನು ಮಾಡ್ತೇವೆ ಅಂದ್ರೆ ಬಿಲ್ಪತ್ರೆ ಹಾಕ್ತೀವಿ ಮತ್ತು ಕರಿಬೇವನ್ನು ಹಾಕ್ತೀವಿ. ನಮ್ಮಲ್ಲಿ ತುಪ್ಪ, ಬೆಣ್ಣೆ, ಎತ್ತಿನ ಗಾಣದ safflower oil, groundnut oil, coconut oil, ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಮಸಾಲೆ ಖಾರ, ಖಾರ, ಮೇಘಾಲಯದ ಅರಿಶಿನ ಮತ್ತು ಸಾವಯವ ಬೆಲ್ಲದ ಪುಡಿನೂ ಸಿಗ್ತದೆ ರೀ. ನಮ್ಮ ಮೇನ್ ಪ್ರಾಡಕ್ಟ್ ಬಂದು ತುಪ್ಪ ರೀ. ತುಪ್ಪ ಅಂದ್ರೆ ನಮ್ಮದು ನ್ಯಾಚುರಲ್ ಪ್ರಾಡಕ್ಟ್. ಅದಕ್ಕೆ ಪ್ರಿಸರ್ವೇಟಿವ್ ಇಲ್ಲ, ಏನು ನೋ ಎಡಿಟಿವ್ಸ್ ಏನೂ ಇಲ್ಲ. ನಾವು ಯಾಕಪ್ಪ ಒಂದು ಡಿಫ್ರೆಂಟ್ ಅದೇವಂದ್ರೆ ನಮ್ಮಲ್ಲೇ ಬೆಳೆದ ಆಹಾರ, ಆಮೇಲೆ ಸಿರಿಧಾನ್ಯವನ್ನು ಬೇಸ್ ಮಾಡಿಕೊಂಡು ನಾವು ಕಾನ್ಸಂಟ್ರೇಟೆಡ್ ಫೀಡ್ ಕೊಡ್ತೀವಿ ಮತ್ತು ಹರ್ಬ್ಸ್ ಕೊಡ್ತೀವಿ. ನಮ್ಮ ಪ್ರಾಡಕ್ಟ್ ತೊಗೋಬೇಕಂದ್ರೆ ನೀವು ನಮ್ಮ ವೆಬ್ಸೈಟು desinaturals.co.in ಅಂತ ವಿಸಿಟ್ ಮಾಡಿ, ಇಲ್ಲ ನಮ್ಮ ಟೀಮದ್ದು ವಾಟ್ಸಪ್ ನಂಬರ್ ಅದ, ವಾಟ್ಸಪ್ ಮೆಸೇಜ್ ಆದರೂ ಮಾಡಿ ಅಥವಾ ಕಾಲ್ ಆದರೂ ಮಾಡಿ, ಯಾವಾಗಾದರೂ ನಿಮ್ಮ ಸೇವೆಯಲ್ಲಿ ಅವರು ಲಭ್ಯವಿರ್ತಾರೆ.